ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ, ಹಿಂದಿನ ತರಗತಿಯಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತಕ್ಕಂತಹ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ವಿಷಯಗಳನ್ನು ಅಧ್ಯಯನವನ್ನು ಮಾಡಿದ್ವಿ. ಈಗ ಮುಂದುವರೆದ ಭಾಗದಲ್ಲಿ ನಾವು ಎರಡನೇ ಕರ್ನಾಟಕ ಯುದ್ಧದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಹದಿನೇಳುನೂರ ನಲವತ್ತೊಂಬತ್ತರಿಂದ ಹದಿನೇಳುನೂರ ಐವತ್ನಾಲ್ಕರಲ್ಲಿ ಏನಾಗ್ತೈತೆ ಅಂದರೆ ಈ ಒಂದು ಎರಡನೇ ಕರ್ನಾಟಕ ಯುದ್ಧ ನಡೀತದ. ಇಲ್ಲಿ ಏನಪ್ಪ ಅಂತಂದ್ರೆ ವಿಷಯ, ಈ ಯುದ್ಧ ಆಗಲಿಕ್ಕೆ ಕಾರಣ ಫ್ರೆಂಚರು ಏನಪ್ಪ ಅಂತಂದ್ರೆ ಮೊದಲನೇ ಕರ್ನಾಟಕ ಯುದ್ಧದೊಳಗಡೆ ಒಂದಿಷ್ಟು ಹಿನ್ನಡೆಯನ್ನು ಸಾಧಿಸಿದ್ರು. ಅಂಥ ಒಂದು ಸನ್ನಿ ಸನ್ನಿವೇಶಕ್ಕೆ ಅನುಗುಣವಾಗಿ ಇಲ್ಲಿ ಫ್ರೆಂಚರು ಏನಪ್ಪ ಅಂತಂದ್ರೆ ತಮ್ಮ ಒಂದು ಸನ್ನಿ ಇಲ್ಲಿರ್ತಕ್ಕಂಥ ಒಂದು ಕರ್ನಾಟಕದಲ್ಲಿರ್ತಕ್ಕಂಥ ಸನ್ನಿವೇಶಗಳನ್ನು ತಮ್ಮ ಅನುಕೂಲ ತಕ್ಕಂಗೆ ಬಳಸ್ಕೋಬೇಕು ಅನ್ನೋದು ಅವರ ವಿಚಾರ ಆಗಿತ್ತು. ಹೀಗಾಗಿ ಫ್ರೆಂಚರು ಏನು ಮಾಡ್ತಾರಪ್ಪ ಅಂತಂದ್ರೆ ಅಸಫ್ ಜಾನ ಮಗನಾಗಿರ್ತಕ್ಕಂಥ ಸಲಾಬತ್ ಜಂಗನಿಗೆ ಹೈದರಾಬಾದ್ನ ನಿಜಾಮನನ್ನಾಗಿ ಮಾಡಲಿಕ್ಕೆ ಪ್ರೋತ್ಸಾಹವನ್ನು ನೀಡ್ತಾರೆ. ಜೊತೆಗೆ ಅವನಿಗೆ ರಕ್ಷಣೆಯನ್ನು ನೀಡುವಂಥ ಉದ್ದೇಶ ಒಳಗಡೆ ಸ ಏನಪ್ಪ ಅಂತಂದ್ರೆ ಫ್ರೆಂಚರ ಸೇನಾ ವ್ಯಕ್ತಿಯಾಗಿರ್ತಕ್ಕಂಥ ಬುಷಿಯನ್ನು ಅಧಿಕಾರಿಯನ್ನು ನೇಮಕ ಮಾಡಿರ್ತಾರೆ. ಹೀಗೆ ಅದರ ಜೊತೆಗೆ ಫ್ರೆಂಚರ ಬೆಂಬಲದೊಂದಿಗೆ ಚಂದಾ ಸಾಹೇಬ ಕರ್ನಾಟಕದ ನವಾಬನಾಗಿದ್ದ. ನೋಡ್ರಿ, ಹೈದರಾಬಾದಿನೊಳಗಡೆ ಸಲಾಬತ್ ಜಂಗನಿಗೆ ಸಹಾಯ ಹಸ್ತವನ್ನು ನೀಡಿದ್ರು. ಹೈದರಾಬ ಕರ್ನಾಟಕದೊಳಗಡೆ ಏನಪ್ಪ ಅಂತಂದ್ರೆ ಚಂದಾ ಸಾಹೇಬನಿಗೆ ಇಲ್ಲಿ ಬೆಂಬಲವನ್ನು ನೀಡಿದ್ರು. ಆದರೆ ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿ ಅಧಿಕಾರಿಯಾಗಿರ್ತಕ್ಕಂಥ ರಾಬರ್ಟ್ ಕ್ಲೈವ ಕರ್ನಾಟಕದ ರಾಜನಾಗಿರ್ತ ರಾಜಧಾನಿಯಾಗಿರ್ತಕ್ಕಂತಹ ಅರ್ಕಾಟಿನ ಮೇಲೆ ದಾಳಿಯನ್ನು ಮಾಡ್ತಾನು. ಆ ದಾಳಿ ಒಳಗಡೆ ಅರ್ಕಾಟಿಕದ ನವಾಬನಾಗಿರ್ತಕ್ಕಂತಹ ಚಂದಾ ಸಾಹೇಬ್ನನ್ನು ಸೋಲಿಸಿಬಿಡ್ತಾನೆ. ಯಾವಾಗ ಚಂದಾ ಸಾಹೇಬ್ನನ್ನು ಸೋಲಿಸ್ತಾನಲ್ಲ, ಅಂತಿಮವಾಗಿ ಅಲ್ಲಿ ಏನಾಕೈತಿ ಅಂತಂದ್ರೆ ಚಂದಾ ಸಾಹೇಬನ ಹತ್ಯೆ ಆಗಿರ್ತದೆ. ಹೀಗಾಗಿ ಅಲ್ಲಿ ಒಂದು ಸ್ಥಾನ ತೆರವಾಗಿರ್ತದೆ. ಆ ಸ್ಥಾನಕ್ಕೆ ಬ್ರಿಟಿಷರು ಏನು ಮಾಡಿದ್ರು ಅಂತಂದ್ರೆ ಅನ್ವರುದ್ದೀನನ್ನ ಮಗನಾಗಿರ್ತಕ್ಕಂಥ ಅಲಿವರ್ದಿ ಖಾನನ್ನ ನೇಮಕ ಮಾಡಿಬಿಟ್ಬಿಟ್ಟಿರ್ತಾರೆ. ಹೀಗಾಗಿ ಫ್ರೆಂಚರಿಗೂ ಮತ್ತು ಬ್ರಿಟಿಷರಿಗೆ ಏನಾಯಿತು ಅಂತಂದ್ರೆ ಯುದ್ಧ ಪ್ರಾರಂಭ ಆಗ್ತೈತಿ. ಆ ಯುದ್ಧದೊಳಗಡೆ ಏನಪ್ಪ ಅಂತಂದ್ರೆ ಒಂದಿಷ್ಟು ಹಿನ್ನಡೆಯನ್ನು ಏನು ಮಾಡ್ತಾರೆ ಅಂತಂದ್ರೆ ಫ್ರೆಂಚರು ಅನುಭವಿಸ್ತಾರೆ. ಯಾಕೆ ಅಂತಂದ್ರೆ ಯುದ್ಧ ಆಗುವಂಥ ಸನ್ನಿವೇಶದಲ್ಲಿನೇ ಫ್ರೆಂಚರ ಪ್ರಮುಖ ವ್ಯಕ್ತಿಯಾಗಿರ್ತಕ್ಕಂಥ ಅಧಿಕಾರಿಯಾಗಿರ್ತಕ್ಕಂಥ ಡೂಪ್ಲೆಯನ್ನು ಫ್ರೆಂಚ್ ಸರ್ಕಾರ ಏನು ಮಾಡ್ತು ಅಂದ್ರೆ ಹಿಂದಕ್ಕೆ ಕರೆಸ್ಕೊಂಡಿತು. ಹೀಗಾಗಿ ರಾಜಕೀಯವಾಗಿ ಏನಾಕೈತಿ ಅಂತಂದ್ರೆ ಫ್ರೆಂಚರು ಹಿನ್ನಡೆಯನ್ನು ಸಾಧಿಸ್ತಾರೆ. ಅನಿವಾರ್ಯವಾಗಿ ಪಾಂಡಿಚೇರಿ ಒಪ್ಪಂದದೊಂದಿಗೆ ಈ ಯುದ್ಧ ಕೊನೆಗೊಳ್ತದೆ. ಜೊತೆಗೆ ಬ್ರಿಟಿಷರಿಗೆ ಏನಾಯ್ತು ಅಂತಂದ್ರೆ ಇಲ್ಲೊಂದಿಷ್ಟು ಈ ಒಂದು ಯುದ್ಧವನ್ನು ಗೆಲ್ಲುವುದರ ಮೂಲಕ ಅವ್ರದ್ದೊಂದಿಷ್ಟು ಪ್ರತಿಷ್ಠೆ ಹೆಚ್ಚಳ ಆಗಲಿಕ್ಕೆ ಕಾರಣ ಆಗ್ತೈತಿ ಅಂತೇಳಿ ನಾವು ನೋಡ್ಬೋದು. ಇನ್ನು ಮೂರನೇ ಕರ್ನಾಟಕ ಯುದ್ಧ ಅಂತೇಳಿ ನಾವು ಬಂದೀವಿ ಅಂತಂದ್ರೆ ಹದಿನೇಳುನೂರ ಐವತ್ತಾರರಿಂದ ಹದಿನೇಳುನೂರ ಅರವತ್ತ್ಮೂರರೊಳಗಡೆ ನಡೀತದೆ.
ಫ್ರೆಂಚರ ಕೌಂಟ್ ಡಿ ಲ್ಯಾಲಿಯು ಹದಿನೇಳುನೂರ ಅರವತ್ತ್ಮೂರರೊಳಗಡೆ ಏನಪ್ಪ ಅಂತಂದ್ರೆ ವಾಂಡಿವಾಶ್ ಕೋಟೆಗೆ ಮುತ್ತಿಗೆ ಹಾಕಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅನಿವಾರ್ಯವಾಗಿ ಈ ವಾಂಡಿವಾಶ್ ಕದನದಲ್ಲಿ ಬ್ರಿಟಿಷರ ಸೇನಾನಿಯಾಗಿರ್ತಕ್ಕಂಥ ಸರ್ ಐರ್ಕೋಟ್ ಏನಪ್ಪ ಅಂತಂದ್ರೆ ಇಲ್ಲಿ ಫ್ರೆಂಚರೊಂದಿಗೆ ಯುದ್ಧಕ್ಕೆ ಇಳಲೇಬೇಕಾಗ್ತತಿ. ಆ ಯುದ್ಧದೊಳಗಡೆ ಫ್ರೆಂಚರನ್ನ ಏನು ಮಾಡ್ತಾನ ಅಂತಂದ್ರೆ ಸೋಲಿಸೋದಲ್ದ ಫ್ರೆಂಚರ ಅಧಿಕಾರಿಯಾಗಿರ್ತಕ್ಕಂತಹ ಬುಸ್ಸಿಯನ್ನು ಸೆರೆ ಹಿಡಿತಾನೆ. ಹೀಗಾಗಿ ಈ ಕಡೆ ಕೌಂಟ್ ಡಿ ಲ್ಯಾಲಿ ತಪ್ಪಿಸ್ಕೊಂಡು ಹೋಗಿರ್ತಾನೋ, ಆ ಕಡೆ ಸರ್ ಐರ್ಕೂಟು ಕೂಡ ಸೋತಿರ್ತಾನ. ಹೀಗಾಗಿ ಅಂತಿಮವಾಗಿ ಏನಾಗ್ತೈತಿ ಅಂತಂದ್ರೆ ಎಲ್ಲ ಕಡೆಯಿಂದ ಪಾಂಡಿಚೇರಿಯನ್ನು ಬ್ರಿಟಿಷರು ಏನು ಮಾಡ್ತಾರೆ ಅಂತಂದ್ರೆ ಮುತ್ತಿಗೆ ಹಾಕ್ತಾರೋ. ಅನಿವಾರ್ಯವಾಗಿ ಏನಾಗಬೇಕಾಗ್ತೈತಿ ಅಂತಂದ್ರೆ ಇಲ್ಲಿ ಫ್ರೆಂಚರ ಬ್ರಿಟಿಷರಿಗೆ ಶರಣಾಗಬೇಕಾಗ್ತೈತಿ. ಒಟ್ಟಾರೆಯಾಗಿ ಕರ್ನಾಟಕ ಯುದ್ಧದ ಕುಳದೊಳಗೆ ಬ್ರಿಟಿಷರು ಏನಾದರು ಅಂತಂದ್ರೆ ತಮ್ಮ ಒಂದು ವಿಜಯವನ್ನು ಕಳ್ಕೊಂಡ್ರು. ಜೊತೆಗೆ ಭಾರತದಲ್ಲಿ ತಮ್ಮ ಒಂದು ಎಲ್ಲ ನೆಲೆಗಳನ್ನು ಕಳ್ಕೋಬೇಕಾಗ್ತೈತಿ. ಹದಿನೇಳುನೂರ ಅರವತ್ತ್ಮೂರರೊಳಗೆ ಈ ಪ್ಯಾರಿಸ್ ಒಪ್ಪಂದದ ಮೂಲಕ ಫ್ರೆಂಚರು ಏನಾಗ್ತಾರೆ ಅಂದ್ರೆ ಮೂರನೇ ಕರ್ನಾಟಕ ಯುದ್ಧವನ್ನು ಕೂಡ ಸೋತು ತಮ್ಮ ಎಲ್ಲ ಅಧಿಕಾರವನ್ನು ಭಾರತದಲ್ಲಿ ಏನು ಮಾಡಿರೋ ಅಂತಂದ್ರೆ ಬ್ರಿಟಿಷರ ಕೈಯಿಂದ ಕಳೆದುಕೊಳ್ಬೇಕಾದ ಅನಿವಾರ್ಯತೆ ಫ್ರೆಂಚರಿಗೆ ಬಂದು ಒದಗ್ತದೆ. ಆ ನಂತರದಲ್ಲಿ ಭಾರತದ ಹೆಂಗೆ ಬ್ರಿಟಿಷರ ಆಳ್ವಿಕೆ ಇಲ್ಲಿ ಹೆಚ್ಚಾಗ್ತೈತಿ ಅಂತೇಳಿ ನಾವು ನೋಡಿದಾಗ, ಬ್ರಿಟಿಷರು ದಕ್ಷಿಣ ಭಾರತದೊಳಗಡೆ ತಮ್ಮ ರಾಜಕೀಯ ನಿಯಂತ್ರಣವನ್ನು ಸಾಧಿಸಬೇಕು ಅನ್ನೋ ಕಾರಣಕ್ಕಾಗಿ ಹದಿನೆಂಟನೆಯ ಶತಮಾನದ ಅರ್ಧ ಭಾಗದಲ್ಲಿ ಸಂಪತ್ಭರಿತವಾಗಿರ್ತಕ್ಕಂಥ ನಗರ ಯಾವುದು ಅಂತಂದ್ರೆ ಬಂಗಾಳ ಪ್ರಾಂತ್ಯ ಆಗಿತ್ತು. ಯಾವುದು? ಸಂಪತ್ಭರಿತ ನಗರ ಬಂಗಾಳ ಪ್ರಾಂತ್ಯ. ಆ ಬಂಗಾಳ ಪ್ರಾಂತ್ಯದ ಮೂಲಕ ನಿಯಂತ್ರಣವನ್ನು ಸಾಧಿಸಬೇಕು, ಜೊತೆಗೆ ಅಲ್ಲಿ ಕೃಷಿಗೆ ಅನುಕೂಲ ಅದ, ವಾಣಿಜ್ಯ ಕ್ಷೇತ್ರಕ್ಕೆ ಅನುಕೂಲ ಅದ, ಕೈಗಾರಿಕಾ ಕ್ಷೇತ್ರಗಳಿಗೆ ಅನುಕೂಲ ಐತಿ ಅಂತೇಳಿ ಅಲ್ಲಿ ಸಮೃದ್ಧಿಯಾಗಿರ್ತಕ್ಕಂಥ ಒಂದು ಬಂಗಾಳ ಪ್ರಾಂತ್ಯದ ಮೇಲೆ ಬ್ರಿಟಿಷರ ಕಣ್ಣು ಹಾಕಿದ್ರು. ಅಂಥ ಒಂದು ಸನ್ನಿವೇಶಕ್ಕೆ ಹದಿನಾ ಹದಿನೇಳುನೂರ ಹದಿನೇಳರೊಳಗೆ ಮೊಘಲ್ ದೊರೆಯಾಗಿರ್ತಕ್ಕಂಥ ಫರೂಕ್ ಶಿಯಾರ ಬಂಗಾಳದೊಳಗೆ ಏನು ಮಾಡ್ತಾನಂದ್ರೆ ಮುಕ್ತ ವ್ಯಾಪಾರ ನಡೆಸಲಿಕ್ಕೆ ಕಂಪನಿಗೆ ಒಂದು ಕೆಲವೊಂದಿಷ್ಟು ದಸ್ತಕಗಳನ್ನು ಕೊಟ್ಟಿದ್ದ. ಆ ದಸ್ತಕಗಳನ್ನು ಬಳಸ್ಕೊಂಡಿರ್ತಕ್ಕಂಥ ಬ್ರಿಟಿಷ್ ಕಂಪ್ನಿ ಕೆಲವೊಂದಿಷ್ಟು ದುರುಪಯೋಗಗಳನ್ನು ಪಡಿಸ್ಕೊಳ್ಳಿಕ್ಕೆ ಏನು ಮಾಡ್ತೈತಿ ಅಂದ್ರೆ ಪ್ರಾರಂಭ ಆಗ್ತೈತಿ. ಇದರಿಂದ ಏನಾಯ್ತು ಅಂತಂದ್ರೆ ಬಂಗಾಳಕ್ಕೆ ಒಂದಿಷ್ಟು ಆರ್ಥಿಕವಾಗಿ ಹಿನ್ನಡೆ ಆಗಲಿಕ್ಕೆ ಪ್ರಾರಂಭ ಆಗಿತ್ತು. ಹೀಗಾಗಿ ಅಲ್ಲಿಂದ ಹಿಡ್ಕೊಂಡು ಬಂಗಾಳದ ನವಾಬನಾಗಿರ್ತಕ್ಕಂತಹ ಅಲಿವರ್ದಿ ಖಾನನವರೆಗೆ ಏನಪ್ಪ ಅಂತಂದ್ರೆ ಬ್ರಿಟಿಷರು ಬಂಗಾಳದ ಮೇಲೆ ಕಣ್ಣಿಟ್ಟಿದ್ರು. ಯಾವಾಗ ಅಲಿವರ್ದಿ ಖಾನ್ ಏನಾಗ್ತಾನಂತಂದ್ರೆ ಹದಿನೇಳುನೂರ ಐವತ್ತಾರರಾಗ ಮರಣವನ್ನು ಹೊಂತಾನಲ್ಲ, ಅವಾಗ ಅವನ ಜಾಗಕ್ಕೆ ಅವನ ಮೊಮ್ಮಗನಾಗಿರ್ತಕ್ಕಂಥ ಸಿರಾಜ್ ಉದ್ದೌಲ್ ಬರ್ತಾನು. ಅವ ಬಂದ ನಂತರದಲ್ಲಿ ಬ್ರಿಟಿಷರಿಗೆ ಕೊಟ್ಟಿರ್ತಕ್ಕಂಥ ದಸ್ತಕಗಳ ಮೇಲೆ ಒಂದಿಷ್ಟು ನಿಯಮಗಳನ್ನು ತರಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಯಾಕಂದ್ರೆ ಬ್ರಿಟಿಷರು ನಾವು ಕೊಟ್ಟಿರ್ತಕ್ಕಂಥ ಪಾಸ್ಗಳನ್ನು ಏನು ಮಾಡ್ಯಾರ, ದುರುಪಯೋಗ ಪಡಿಸ್ಕೊಂಡಾರ.
ಜೊತೆಗೆ ನಮಗೆ ಅನುಮತಿ ಇಲ್ಲದ ಕೆಲವೊಂದಿಷ್ಟು ಕೋಟೆಗಳನ್ನು ಬ್ರಿಟಿಷರು ಮತ್ತು ಫ್ರೆಂಚರು ಶಸ್ತ್ರಾಸ್ತ್ರಗಳನ್ನ ಇಟ್ಟುಕೊಳ್ಳಿಕ್ಕೆ ಏನು ಮಾಡಿದ್ರು ಅಂತಂದ್ರೆ ಅವುಗಳನ್ನು ಸುಸಜ್ಜಿತವಾಗಿ ಕಟ್ಟಿಸಿಕೊಂಡಿದ್ದರು. ಹೀಗಾಗಿ ಅವುಗಳ ಮೇಲೆ ಏನಾಗ್ತೈತಿ ಅಂತಂದರೆ ಇವರಿಗೆ ಒಂದಿಷ್ಟು ಇವು ಸಿರಾಜ್ ಉದ್ದೌಲನಿಗೆ ಆಕ್ರೋಶ ಬರ್ತದೆ. ಜೊತೆಗೆ ಅತಿ ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಸಿರಾಜ ಮತ್ತು ಬ್ರಿಟಿಷರ ನಡುವೆ ಫೋರ್ಟ್ ವಿಲಿಯಂ ಅಂತಕ್ಕಂಥ ಒಂದು ಕೋಟೆ ಒಳಗಡೆ ಏನಾಗ್ತೈತಿ ಅಂತಂದ್ರೆ ಯುದ್ಧ ನಡೆದಿರ್ತೈತಿ. ಆ ಯುದ್ಧದ ಒಳಗಡೆ ಏನಪ್ಪ ಅಂತಂದ್ರೆ ಬ್ರಿಟಿಷರ ಕೆಲವೊಂದಿಷ್ಟು ವ್ಯಕ್ತಿಗಳು ಏನಾಗ್ತಾರೆ ಅಂದ್ರೆ ಸೆರೆ ಸಿಕ್ಕಿರ್ತಾರೆ. ಒಂದು ನೂರ ನಲವತ್ತಾರು ಬ್ರಿಟಿಷರನ್ನ ಒಂದು ಚಿಕ್ಕ ಕೋಣೆಯಲ್ಲಿ ಏನು ಮಾಡಿದ್ದ ಅಂತಂದ್ರೆ ಸಿರಾಜ್ ಉದ್ದೌಲ ಬಂಧನ ಮಾಡಿದ್ದ. ಆದ್ರೆ ಅದರೊಳಗೆ ಒಂದು ನೂರ ಇಪ್ಪತ್ತ್ಮೂರು ಮಂದಿ ಏನಾಗಿದ್ದರು ಅಂತಂದ್ರೆ ಮರಣವನ್ನು ಹೊಂದಿದ್ರು, ಇನ್ನು ಇಪ್ಪತ್ತ್ಮೂರು ಮಂದಿ ಮಾತ್ರ ಉಳಿದಿದ್ರು. ಈ ಸುದ್ದಿ ಎಲ್ಲಿ ಹೋತಪ್ಪ ಅಂತಂದ್ರೆ ರಾಬರ್ಟ್ ಕ್ಲೈವ್ನ ಬಳಿಗೆ ಹೋತು. ರಾಬರ್ಟ್ ಕ್ಲೈವ್ನ ಬಳಿಗೆ ಯಾವಾಗ ನಮ್ಮ ಬ್ರಿಟಿಷರ್ನ ಇವ್ರು ಉಗ್ರವಾಗಿ ಕೊಂದಾರ ಅಂತೇಳಿ ಸುದ್ದಿಯನ್ನು ತಿಳ್ಕೊಂಡ ಬಳಿಕ ಆ ಒಂದು ಕೋಪದೊಳಗಡೆ ರಾಬರ್ಟ್ ಕ್ಲೈವ್ ಏನು ಮಾಡ್ತಾನಂತಂದ್ರೆ ಬ್ರಿಟಿಷರಿಗೆ ಒಂದು ಸೈನ್ಯವನ್ನು ರೆಡಿ ಮಾಡಿಕೊಡ್ರಿ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೆ ನವಾಬನಿಗೆ ಅಂದರೆ ಸಿರಾಜ್ ಉದ್ದೌಲನ ವಿರೋಧಿಗಳಾಗಿರ್ತಕ್ಕಂಥ ಮಾಣಿಕ್ ಚಂದ, ನೇಮಿ ಚಂದ, ಭಗತ್ ಸೇಠ ಇನ್ನಿತರವಾಗಿರ್ತಕ್ಕಂತಹ ಮೊದಲಾದ ವ್ಯಕ್ತಿಗಳನ್ನು ತನ್ನ ಕಡೆ ತಗೋತಾನೆ. ಆನಂತರ ಮಿರ್ ಜಾಫರ್ನಿಗೆ ನೋಡ್ರಿ, ಸಿರಾಜ್ ಉದ್ದೌಲನ ಸೇನಾಧಿಪತಿ ಆಗಿರ್ತಕ್ಕಂಥ ಮಿರ್ ಜಾಫರ್ನಿಗೆ ಏನು ಮಾಡ್ತಾನಂದ್ರೆ ಒಂದು ಆಮಿಷ ಕೊಡ್ತಾನೆ, ನೀ ಬಂಗಾಳದ ನವಾಬನನ್ನಾಗಿ ನಾವು ಮಾಡ್ತೀವಿ, ನೀವು ನಮಗೆ ಸಹಾಯ ಮಾಡಿರಿ ಅಂತೇಳಿ. ಇವೆಲ್ಲ ರೀತಿಯಾಗಿರ್ತಕ್ಕಂಥವುಗಳನ್ನು ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಏನಪ್ಪ ಅಂತಂದ್ರೆ ಹದಿನೇಳು ನೂರ ಐವತ್ತೇಳು ಜೂನ್ ಇಪ್ಪತ್ತ್ಮೂರನೇ ತಾರೀಕು ರಾಬರ್ಟ್ ಕ್ಲೈವ್ ಇದ್ದವ ಏನು ಮಾಡಿದ ಅಂತಂದ್ರೆ ಬಂಗಾಳದ ಸಿರಾಜ್ ಉದ್ದೌಲ್ ಮೇಲೆ ಯುದ್ಧ ಸಾರಿದ. ರಾಬರ್ಟ್ I ಆ ಕ್ಲೈವ್ ಹೆಂಗೆ ಏನೆಲ್ಲ ಹಾಕ್ಕೊಂಡಿದ್ಲ ಪ್ಲ್ಯಾನ, ಅದ್ರ ಪ್ರಕಾರ ಎಲ್ಲ ಏನಾಯಿತು ಅಂತಂದ್ರೆ ಯುದ್ಧ ಭೂಮಿ ಒಳಗಡೆ ಸಿರಾಜ್ ಉದ್ದೌಲ್ನ ವಿರುದ್ಧವಾಗಿ ನಡೀಲಿಕ್ಕೆ ಪ್ರಾರಂಭ ಆಯಿತು. ಅದರೊಳಗೆ ಸಿರಾಜ್ ಉದ್ದೌಲು ಕೂಡ ಸೆರೆ ಸಿಕ್ಕ ಕೊಲ್ಲಲ್ಪಡ್ತಾನೆ. ಆದ್ರೆ ಬಂಗಾಳದಲ್ಲಿ ವಿಜಯವನ್ನು ಸಾಧಿಸಿರ್ತಕ್ಕಂತಹ ಬ್ರಿಟಿಷರು ಭಾರತೀಯರಲ್ಲಿರ್ತಕ್ಕಂಥ ಅನೈತಿಕತೆ, ಅಸಂಘಟನೆ, ಜೊತೆಗೆ ಇಲ್ಲಿರ್ತಕ್ಕಂಥ ಲ ವ್ಯಾಪಾರದ ಲೋಭಿತನದ ಒಂದು ಪ್ರದರ್ಶನ ಬ್ರಿಟಿಷರಿಗೆ ಅರಿವಾಯ್ತು. ಅಷ್ಟೇ ಅಲ್ಲದೆ ಮಿರ್ ಜಾಫರ್ನನ್ನು ಬಂಗಾಳದ ನವಾಬನನ್ನಾಗಿ ಮಾಡ್ರಿ. ಅದಕ್ಕೆ ಖುಷಿಯಾಗಿ ಏನು ಮಾಡಿದ ಅಂತಂದ್ರೆ ಅವ್ನು ಮಿರ್ ಜಾಫರ್ ಇದ್ದವ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿನ ಬ್ರಿಟಿಷರಿಗೆ ಕೊಟ್ಟ. ಹೀಗಾಗಿ ಭಾರತದೊಳಗೆ ಬಂಗಾಳ ಪ್ರಾಂತ್ಯದೊಳಗೆ ಬ್ರಿಟಿಷರು ಏನಪ್ಪ ಅಂತಂದ್ರೆ ಅನಿರ್ಬಂಧಿತವಾಗಿರ್ತಕ್ಕಂತಹ ಒಂದು ವ್ಯಾಪಾರವನ್ನು ನಡೆಸಲಿಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಅನುಮತಿಯನ್ನು ಪಡೆದುಕೊಳ್ಳುತ್ತಾರೆ. ಮಿರ್ ಜಾಫರ ಕಂಪನಿ ಮತ್ತು ನೌಕರರ ಗೊಂಬೆ ಕೈಗೊಂಬೆ ಆಗಿದ್ದ ಸಂದರ್ಭದಲ್ಲಿ ನಿರಂತರವಾಗಿ ಶೋಷಣೆಗೊಳಗಾಗ್ತೈತಿ. ಹೀಗಾಗಿ ಬಂಗಾಳದ ಬೊಕ್ಕಸಕ್ಕೆ ಬರಿದಾಗಲಿಕ್ಕೆ ಪ್ರಾರಂಭ ಆಗ್ತೈತಿ. ಎಷ್ಟು ಕಂಪ್ನಿಗೆ ಹಣ ಕೊಟ್ಟರು ಕೂಡ ಅವ್ರ ಆಸೆಗಳು ಬ್ರಿಟಿಷರಿಗೆ ತೀರ್ತಾನೇ ಇರಲಿಲ್ಲ. ಹೀಗಾಗಿ ಅಸಮರ್ಥನಾಗಿರ್ತಕ್ಕಂಥ ಮನೋಭಾವನೆ ಇಲ್ಲಿ ನನ್ನನ್ನು ಇವರು ಪದಚ್ಯುತಗೊಳಿಸಬಹುದು ಅನ್ನತಕ್ಕಂಥ ಕಾರಣಕ್ಕಾಗಿ ಇಲ್ಲೇನು ಮಾಡ್ತಾರಂತಂದ್ರೆ ಮಿರ್ ಜಾಫರ್ನ ಅಳಿಯನಾಗಿರ್ತಕ್ಕಂಥ ಮಿರ್ ಕಾಸಿಮ್ನನ್ನು ಬ್ರಿಟಿಷರು ಏನು ಮಾಡ್ತಾರಂತಂದ್ರೆ ನವಾಬನನ್ನಾಗಿ ಮಾಡಿಬಿಡ್ತಾರೆ. ಯಾವಾಗ ಮೀರ್ ಕಾಸಿಮ್ ಒಬ್ಬ ಸಮರ್ಥ ಆಡಳಿತಗಾರ.
ಇವ ಬ್ರಿಟಿಷರ ಆಯ್ಕೆ ಬಂಗಾಳ ಬಂಗಾಳದ ನವಾಬನನ್ನಾಗಿ ಮಾಡಿದ ತಕ್ಷಣದೊಳಗಡೆ ಇವನು ಖುಷಿಯಾಗಿ ಏನು ಮಾಡಿದ ಅಂತಂದ್ರೆ ಎರಡು ಲಕ್ಷ ಪೌಂಡ್ ಹಣವನ್ನು ಏನು ಮಾಡಿದ ಅಂದ್ರೆ ಬ್ರಿಟಿಷರಿಗೂ ಕೊಟ್ಟ. ಜೊತೆಗೆ ಮೀರ್ ಕಾಸಿಂ ನಾ ಸ್ವತಂತ್ರ ರಾಜ ಅದನಿ, ಇನ್ನು ಮುಂದೆ ನಾ ಏನು ಬೇಕಾದ್ರೆ ನಿರ್ಧಾರವನ್ನು ತೆಗೆದುಕೊಳ್ಬೋದು ಅಂತೇಳಿ ದಶಕಗಳನ್ನು ಪರಿಶೀಲನೆ ಮಾಡಿ ಬಂಗಾಳದ ಎಲ್ಲ ವ್ಯಾಪಾರವನ್ನು ಮುಕ್ ಸುಂಕ ಮುಕ್ತ ಅಂತೇಳಿ ಘೋಷಣೆ ಮಾಡ್ತಾನೋ. ಇದರಿಂದ ಬ್ರಿಟಿಷರಿಗೆ ಏನಾಯಿತು ಅಂತಂದ್ರೆ ವ್ಯಾಪಾರ ಕೊಡತು ಬೀಳಲಿಕ್ಕೆ ಪ್ರಾರಂಭ ಆಯಿತು. ಅವಾಗ ಸಿಟ್ಟಿಗೆ ಎದ್ದು ಬಂಗಾಳದ ನವಾಬ ಮೀರ್ ಕಾಸಿಂ ಅಲ್ಲ ಮೀರ್ ಜಾಫರೇ ಅಂತೇಳಿ ಬ್ರಿಟಿಷರು ಘೋಷಣೆ ಮಾಡ್ತಾರೆ. ಅವಾಗ ಮೀರ್ ಕಾಸಿಂ ಇದ್ದವ ಬ್ರಿಟಿಷರ ವಿರುದ್ಧ ತಿರುಗಿ ಬೀಳಲಿಕ್ಕೆ ಪ್ರಾರಂಭ ಮಾಡ್ತಾನೆ. ತ್ರಿಕೂಟರ ಸೈನ್ಯವನ್ನು ಇಲ್ಲಿ ರಚನೆ ಮಾಡ್ಕೊಳ್ತಾನೆ ಮೀರ್ ಕಾಸಿಮ. ಅವನ ಜೊತೆಗೆ ಮೊಘಲ್ ದೊರೆಯಾಗಿರ್ತಕ್ಕಂಥ ಎರಡನೇ ಶಾ ಆಲಮ ಜೊತೆಗೆ ಔದ್ನ ನವಾಬನಾಗಿರ್ತಕ್ಕಂಥ ಸುಜಾ ಉದ್ದೌಲನೊಂದಿಗೆ ಒಪ್ಪಂದವನ್ನು ಮಾಡ್ಕೋತಾನೆ. ಅವು ಔದ್ನ ನವಾಬನಾಗಿರ್ತಕ್ಕಂಥ ಸುಜಾ ಉದ್ದೌಲ್ನೊಂದಿಗೆ ತ್ರಿಕೂಟ ಸೈನ್ಯವನ್ನು ರಚನೆ ಮಾಡಿಕೊಂಡು ಒಪ್ಪಂದವನ್ನು ಮಾಡ್ಕೋತಾನ. ಒಪ್ಪಂದ ಮಾಡಿಕೊಂಡು ನೀವು ಏನು ಮಾಡಿರಿ, ನನಗೆ ಸಹಾಯವನ್ನು ಮಾಡಿರಿ, ಆ ಸಹಾಯದಿಂದ ನಾ ಏನು ಮಾಡ್ತನು, ಬ್ರಿಟಿಷರ ಮೇಲೆ ದಾಳಿ ಮಾಡ್ತನು ಅಂತೇಳಿ ಹದಿನೇಳುನೂರ ಅರವತ್ತ್ನಾಲ್ಕರೊಳಗೆ ಏನು ಮಾಡಿದ ಅಂತಂದ್ರೆ ಇಲ್ಲಿ ಬಕ್ಸಾರ ಅಂತಕ್ಕಂಥ ಒಂದು ಪ್ರದೇಶದೊಳಗೆ ಏನಾಗ್ತೈತಿ ಅಂದ್ರೆ ಬ್ರಿಟಿಷರಿಗೂ ಆ ಸೇನಾನಿಯಾಗಿರ್ತಕ್ಕಂಥ ಹೆಕ್ಟರ್ ಮುನ್ರೋಗೂ ಮತ್ತು ಈ ತ್ರಿಕೂಟ ಸೈನ್ಯಕ್ಕೂ ಏನಾಗ್ತೈತಿ ಅಂದ್ರೆ ಯುದ್ಧ ಪ್ರಾರಂಭ ಆಗ್ತೈತಿ. ಈ ಯುದ್ಧದೊಳಗಡೆ ಮೀರ್ ಕಾಸಿಂ ಸೋತು ಓಡಿ ಹೋಗಿಬಿಟ್ರೆ ಶಾ ಆಲಮ್ನನ್ನು ಹಿಡ್ಕೋತಾರ. ಜೊತೆಗೆ ಮಿರ್ ಔದ್ನ ನವಾಬನಾಗಿರ್ತಕ್ಕಂಥ ಸುಜಾ ಉದ್ದಲ್ನು ಹಿಡ್ಕೊಂಡ್ಬಿಡ್ತಾರೆ. ಹೀಗಾಗಿ ತ್ರಿಕೂಟ ಸೈನ್ಯದ ಪ್ರಯತ್ನ ಸಂಪೂರ್ಣವಾಗಿ ಏನಾಯಿತು ಅಂದ್ರೆ ಇಲ್ಲಿ ವಿಫಲ ಆಯಿತು. ಹಾಗಾದರೆ ಈ ಯುದ್ಧದಿಂದ ಏನೇನು ವಿಚಾರಗಳು ತಿಳಿದು ಬರ್ತಾವತ್ತಂದ್ರೆ ಕಂಪನಿಗೆ ಎರಡನೇ ಶಾ ಆಲಂ ಏನು ಮಾಡ್ಬೇಕಾಕೈತಿ ಅಂದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಬಂಗಾಳದ ಪ್ರಾಂತ್ಯದ ದಿವಾನಿ ಹಕ್ಕನ್ನು ಬಿಟ್ಟು ಕೊಡಬೇಕಾಗ್ತೈತಿ. ಅಷ್ಟೇ ಅಲ್ಲದೆ ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ಇಲ್ಲಿ ಪಡೆದುಕೊಂಡಿರ್ತಕ್ಕಂತಹ ವ್ಯಕ್ತಿ ಶಾ ಆಲಮ ಬಂಗಾಳದ ಮೇಲೆ ತನ್ನೆಲ್ಲ ಹಕ್ಕನ್ನು ಬಿಟ್ಟುಕೊಟ್ಟ. ಔದ್ನ ನವಾಬನಾಗಿರ್ತಕ್ಕಂಥ ಸುಜಾ ಉದ್ದೌಲ ಏನು ಮಾಡಿದ ಅಂತಂದರೆ ಇಲ್ಲಿ ಕಂಪ್ನಿಗೆ ಯುದ್ಧದ ಪರಿಹಾರ ಅಂತೇಳಿ ಐವತ್ತು ಲಕ್ಷ ರೂಪಾಯಿ ಕೊಡಬೇಕಾತು. ಜೊತೆಗೆ ಮಿರ್ ಜಾಫರ್ನ ಮಗನಾಗಿರ್ತಕ್ಕಂಥವನಿಗೆ ಏನು ಮಾಡ್ತಾರೆ ಅಂತಂದ್ರೆ ಇವರು ವಿಶ್ರಾಂತಿ ವೇತನವನ್ನು ನೀಡಿ, ನೀ ಬಂಗಾಳದವನಿಗೆ ಇರಪ್ಪ ರಾಜ, ಆದ್ರೆ ನಾವು ಅಧಿಕಾರವನ್ನು ನಾವು ನೋಡ್ತೀವಿ ಅಂತೇಳಿ ಇವರ ನಿರ್ವಹಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ರು. ಹೀಗೆ ಸಂಪೂರ್ಣವಾಗಿ ಬಕ್ಸಾರ ಮತ್ತು ಪ್ಲಾಸಿ ಕದನಗಳು ಏನು ಮಾಡಿದ್ವು ಅಂತಂದ್ರೆ ಭಾರತದೊಳಗೆ ಬ್ರಿಟಿಷರನ್ನ ನೆಲೆ ನಿಲ್ಲಕ್ಕೆ ಪ್ರಮುಖವಾಗಿ ಕಾರಣ ಆದ್ರೆ ಹದಿನೇಳುನೂರ ಅರವತ್ತೈದರಲ್ಲಿ ರಾಬರ್ಟ್ ಕ್ಲೈವ್ ಜಾರಿಗೆ ತಂದಿರತಕ್ಕಂತಹ ದ್ವಿ ಸರ್ಕಾರ ಪದ್ಧತಿ.
ದ್ವಿ ಸರ್ಕಾರ ಪದ್ಧತಿ. ದ್ವಿ ಸರ್ಕಾರ ಪದ್ಧತಿ ಅಂದರೆ ಕಂದಾಯ ವಸೂಲಿಯನ್ನು ಮಾಡ್ತಕ್ಕಂಥದ್ದು, ನಾಗರಿಕ ಮತ್ತು ಅಪರಾಧ ನ್ಯಾಯ ನಿರ್ವಹಣಾ ವ್ಯವಸ್ಥೆಯನ್ನು ಬ್ರಿಟಿಷ್ ಅಧಿಕಾರಿಗಳಿಗೆ ನೋಡೋದು. ಅಂದರೆ ರಾಜ ಇಲ್ಲಿ ಏನು ಮಾಡೋದು ಅಂತಂದ್ರೆ ಭೂ ಕಂದಾಯವನ್ನು ವಸೂಲಿ ಮಾಡೋದು. ಬ್ರಿಟಿಷರು ಏನು ಮಾಡ್ತಿದ್ರು, ನಾಗರಿಕ ಮತ್ತು ಅಪರಾಧ ನ್ಯಾಯಗಳಿಗೆ ಸಂಬಂಧಪಟ್ಟ ಹಾಗೆ ಅವರೆಲ್ಲ ಅಧಿಕಾರ ಭಾರತೀಯ ಅಧಿಕಾರಿಗಳನ್ನು ನೇಮಕ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಿದ್ರು. ಹಿಂಗೆ ದ್ವಿ ಸರ್ಕಾರ ಪದ್ಧತಿಯನ್ನು ಏನು ಮಾಡಿರ್ತು ಅಂದ್ರೆ ಇವರು ಜಾರಿಗೆ ತಂದರು. ಇನ್ನು ಮುಖ್ಯವಾಗಿ ಇಲ್ಲಿ ದಿವಾನಿ ಹಕ್ಕು ಅಂತೇಳಿ ನಾವು ನೋಡ್ತೀವಿ. ಪ್ರಶ್ನೆ ಎರಡನೇ ಶಾಲಮ ಬಂಗಾಳದ ಮೇಲೆ ದಿವಾನಿ ಹಕ್ಕನ್ನು ಬಿಟ್ಟು ಕೊಟ್ಟ ಅಂತೇಳಿ. ಹಾಗಾದರೆ ದಿವಾನಿ ಹಕ್ಕು ಅಂತಂದ್ರೆ ಭೂ ಕಂದಾಯವನ್ನು ವಸೂಲಿ ಮಾಡ್ತಕ್ಕಂಥ ಹಕ್ಕಿಗೆ ನಾವು ದಿವಾನಿ ಹಕ್ಕು ಅಂತೇಳಿ ಕರಿತೀವಿ. ಹಾಗಾದರೆ ಇಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂಗೆ ನಾವು ಪ್ರಶ್ನೆ ನೋಡೋದಾದರೆ ರಾಬರ್ಟ್ ಕ್ಲೈವ್ ಜಾರಿಗೆ ತಂದಿರತಕ್ಕಂತಹ ಪದ್ಧತಿ ಯಾವುದು ಅಂತೇಳಿ ಆದರೂ ಪ್ರಶ್ನೆ ಬರ್ಬೋದು. ಅಥವಾ ದ್ವಿ ಸರ್ಕಾರ ಪದ್ಧತಿ ಅಂದರೆ ಜಾರಿಗೊಳಿಸಿದವರು ಯಾರು ಅಂತೇಳಿ ಆದ್ರೂ ಪ್ರಶ್ನೆ ಬರ್ಬೋದು. ಇನ್ನು ಅದ್ರ ಜೊತೆಗೆ ಯುರೋಪಿನ ಬ ವ್ಯಾಪಾರದ ಹೆಬ್ಬಾಗಿಲು ಒಂದು ಯಾವುದನ್ನು ಕರೆಯುತ್ತಾರೆ ಅಂತ ಆದ್ರೂ ಪ್ರಶ್ನೆ ಬರ್ಬೋದು. ಅಥವಾ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಇಲ್ಲಿ ಏನೆಂದು ಕರೆಯುತ್ತಿದ್ದರು ಅಂತಾದ್ರೂ ಪ್ರಶ್ನೆ ಬರ್ಬೋದು. ಇನ್ನು ನೀಲಿ ನೀರಿನ ನೀತಿ ಜಾರಿಗೆ ತಂದವರು ಯಾರು ಅಂತೇಳಿ ಆದ್ರೂ ಕೂಡ ಪ್ರಶ್ನೆ ಬರಬಹುದು. ಅಥವಾ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಅಂತಕ್ಕಂಥ ವ್ಯಕ್ತಿ ಜಾರಿಗೆ ತಂದಿರತಕ್ಕಂತಹ ನೌಕಾಶಕ್ತಿ ಅಥವಾ ಏಕಸ್ವಾಮ್ಯವನ್ನು ಸಾಧಿಸಲಿಕ್ಕೆ, ನೌಕಾಶಕ್ತಿಯನ್ನು ಬಲಪಡಿಸಲಿಕ್ಕೆ ಜಾರಿಗೆ ತಂದ ಪದ್ಧತಿ ಯಾವುದಾದ್ರೂ ಕೂಡ ಪ್ರಶ್ನೆ ಬರ್ಬೋದು. ಇದ್ರ ಜೊತೆಗೆ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಯಾವಾಗ ವಶಪಡಿಸಿಕೊಂಡ್ರು ಅಂತೇಳಿ ಪ್ರಶ್ನೆ ಬರ್ಬೋದು, ಅಥವಾ ಯಾರು ವಶಪಡಿಸಿಕೊಂಡ್ರು ಅಂತೇಳಿ ಕೂಡ ಪ್ರಶ್ನೆ ಬರ್ಬೋದು. ಜೊತೆಗೆ ಪ್ಲಾಸಿ ಕದನ ಯಾವಾಗ ನಡೀತು, ಅಲ್ಲಿರ್ತಕ್ಕಂತಹ ಯಾರ ರಾಜನೊಂದಿಗೆ ನಡೀತು, ಜೊತೆಗೆ ಪ್ಲಾಸಿ ಕದನ ಯಾವಾಗ ನಡೀತು, ಪ್ಲಾಸಿ ಕದನದ ಪರಿಣಾಮ ಏನು, ಅಥವಾ ಪ್ಲಾಸಿ ಕದನ ಆಗಲಿಕ್ಕೆ ಕಾರಣ ಏನು ಅಂತಕ್ಕಂಥ ಪ್ರಶ್ನೆಗಳು ಕೂಡ ಏನಪ್ಪ ಅಂತಂದ್ರೆ ಇಲ್ಲಿ ಬರಬಹುದು. ಜೊತೆಗೆ ವಾಸ್ಕೋಡಿಗಾಮ ಭಾರತಕ್ಕೆ ಯಾವಾಗ ಬಂದ, ಅಥವಾ ಭಾರತಕ್ಕೆ ಬಂದ ಮೊಟ್ಟ ಮೊದಲ ಯುರೋಪಿಯನ್ರು ಯಾರು ಅಂತೇಳಿ ಪ್ರಶ್ನೆ ಬರ್ಬೋದು. ಅಥವಾ ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ ವ್ಯಕ್ತಿ ಯಾರು ಅಂತೇಳಿ ಬರ್ಬೋದು. ಅಥವಾ ಭಾರತಕ್ಕೆ ಬಂದ ಪೋರ್ಚುಗೀಸ್ ವ್ಯಕ್ತಿ ಯಾರು ಅಂತೇಳಿ ಪ್ರಶ್ನೆ ಬರ್ಬೋದು. ಅವ ಎಲ್ಲಿ ಬಂದ, ಯಾವಾಗ ಬಂದ ಅಂತಕ್ಕಂಥ ಒಂದು ಪ್ರಶ್ನೆಗಳು ಕೂಡ ಏನಾಗ್ತಾವೆ ಅಂದ್ರೆ ಇಲ್ಲಿ ಉದ್ಬಲನ ಆಗ್ತವ. ಕೊನೆಯದಾಗಿ ಬರ್ತಕ್ಕಂಥದ್ದು ಯಾವುದು ಅಂದ್ರೆ ಭಾರತದಲ್ಲಿ ಪೋರ್ಚುಗೀಸರ ನಿಜವಾದ ಸ್ಥಾಪಕ ನೋಡ್ರಿ, ಸ್ಥಾಪಕ ಯಾರು ಅಂತೇಳಿ ಅದನ್ನು ಕೂಡ ಪ್ರಶ್ನೆ ಬರ್ಬೋದು. ಜೊತೆಗೆ ಬಕ್ಸಾರ್ ಕದನ ಯಾವಾಗ ನಡೀತು, ಯಾರ್ಯಾರ ನಡುವೆ ನಡೀತು ಅಂತೇಳಿ ಕೂಡ ಪ್ರಶ್ನೆಗಳು ಬರ್ಬೋದು. ಯಾಕಂದರೆ ಎರಡು ಮಾರ್ಕ್ಸಿಗೆ ಇಲ್ಲಿ ಏನಪ್ಪ ಅಂತಂದ್ರೆ ನಮ್ಮ G P S T R ಒಳಗಡೆ ಬಕ್ಸಾರ್ ಕದನಕ್ಕೆ ಕಾರಣಗಳ, ಬಕ್ಸಾರ್ ಕದನಕ್ಕೆ ಪರಿಣಾಮಗಳ, ಪ್ಲಾಸಿ ಕದನಕ್ಕೆ ಕಾರಣಗಳ, ಪ್ಲಾಸಿ ಕದನಕ್ಕೆ ಇದರಿಂದಾಗಿರ್ತಕ್ಕಂಥ ಪರಿಣಾಮಗಳ, ಪ್ರಶ್ನೆಗಳು ಕೂಡ ಬಂದಿದಾವ. ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡು ಹಿಡಲಿಕ್ಕೆ ಕಾರಣವಾದ ಅಂಶಗಳು ಯಾವುವು ಅಂತಲೂ ಕೂಡ ಪ್ರಶ್ನೆಗಳು ಬಂದವ. ಹೀಗಾಗಿ ಇಲ್ಲಿ ಒಂದಿಷ್ಟು ಪ್ರಶ್ನೆಗಳನ್ನು ಮೇಲೆ ಏನಪ್ಪ ಅಂತಂದ್ರೆ ನಾವು ಗಮನ ಇಡಬೇಕಾಗ್ತೈತಿ ಅಂಥೇಳಿ ಹೇಳ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ಇನ್ನೊಂದು ಏನಪ್ಪ ಪ್ರಶ್ನೆ ಅಂತಂದ್ರೆ ಇಲ್ಲಿ ಮುಖ್ಯವಾಗಿ ಕನ್ಫ್ಯೂಸ್ ಮಾಡಲಿಕ್ಕೆ ರಾಬರ್ಟ್ ಕ್ಲೈವ್ ಜಾರಿಗೆ ತಂದಿರತಕ್ಕಂಥ ರಾ ದ್ವಿ ಸರ್ಕಾರ ಪದ್ಧತಿ ಅಂತೇಳಿ ಅದು ಕೂಡ ಪ್ರಶ್ನೆ ಬರ್ಬೋದು. ಅದನ್ನು ಬಿಟ್ಟರೆ ಬಂಗಾಳದಲ್ಲಿ ದ್ವಿಪ್ರಭುತ್ವವನ್ನು ಜಾರಿಗೆ ತಂದವರು ಯಾರು ಅಂತೇಳಿ ಆದರೂ ಕೂಡ ಪ್ರಶ್ನೆ ಬರ್ಬೋದು. ಹೀಗಾಗಿ ಒಂದಿಷ್ಟು ಪ್ರಶ್ನೆಗಳ ಮೇಲೆ ಏನು ಮಾಡ್ಬೇಕಾಗ್ತೈತಿ ಅಂದ್ರೆ ಗಮನ ಹರಿಸ್ಬೇಕಾಗ್ತೈತಿ. ಮುಂದಿನ ದಿನಮಾನಗಳಲ್ಲಿ ನಾವು ಏನು ಮಾಡ್ತೀವಿ ಅಂತಂದ್ರೆ ಒಂದಿಷ್ಟು ಜಿ ಪಿ ಎಸ್ ಟಿ ಆರಿಗೆ ಸಂಬಂಧಿಸಿದಂತೆ ಒಂದಿಷ್ಟು ಏನಪ್ಪ ಅಂತಂದ್ರೆ ಬರವಣಿಗೆಗೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ತರುತ್ತೇವೆ. ಧನ್ಯವಾದಗಳು.